ತಿಂತೀಯಾ? ಬೇಡ. ಒಂಚೂರು ಏನೋ ಕಾಫಿ ಕುಡಿತೀಯಾ? ಕುಡಿತೀಯ ಕಾಫಿ? ನೋಡಪ್ಪ, ಕಾಫಿ ಕುಡಿತಾರಂತೆ.
ಅಮ್ಮ.
ಬಾ, ಬೆಂಗಳೂರಿಗೆ ಹೋಗೋಣ.
ಅಪ್ಪಿ, ನೀನ್ ಕುಡಿತೀನ ಕಾಫಿ?
ಅಳ್ತಾವಳ.
ಅಳ್ತಾವಳ?
ಹ್ಞೂ, ಅಳ್ತಾವಳ ಅಳ್ತಾವಳ.
ನೀನ್ ನೋಡ್ಬಿಟ್ಟು ಹೇಳದ್ಮೇಲೆ ನೋಡ್ಬಿಟ್ಟು.
ಹ್ಞೂ, ಅಳ್ತಾವಳ. ಬೆಂಗಳೂರಿಗೆ ಹೋಗೋಣ, ಕರ್ಕೊಂಡು ಹೋಗ್ತೀನಿ ಬಾ. ಕೊಡ್ರಿ ಕೊಡಿ.
ಇಂದಮ್ಮ.
ಇಲ್ಲ, ಕಾಫಿ ಕುಡೀರಿ ಸ್ವಲ್ಪ ದೊಡ್ಡಮ್ಮ.
ಹಲೋ, ಯಾಕಮ್ಮ?
ಬಾಳೆಹಣ್ಣು ಇದೆಲ್ಲ ಎತ್ತು ಬಿಸಾಕ್ಬಿಡ್ತದೆ ಕಫ. ಮಾಮೂಲಿ ಗಂಜಿ ಗಿಂಜಿ ಏನಾರ ಮಾಡಿದ್ರೆ ಗಂಜಿ ಕೊಟ್ಟರೆ ಅಷ್ಟೇ ಅಷ್ಟೇ ಸಾಕತ್ತೆ, ಇನ್ನೇನು ಬೇಡ, ಬೇರೆ ಏನು ಕೊಟ್ಬಿಡಿ.
ಗಂಜಿ, ರವೆ ಗಂಜಿ ಕೊಡ್ತೀನಿ. ಹ್ಮ್.
ನಾವು ಅಮ್ಮನ ಸೇಮ್ ಪ್ರಾಬ್ಲಮ್, ಬಟ್ ಅವ್ರು ಸ್ವಲ್ಪ ಅರ್ಲಿ ಹೋದ್ರಲ್ಲ, ಆಯಮ್ಮ 22 ದಿವಸ ನರಳು.
ಹೌದು.
ನಮ್ಮಿದ್ರೆ ಬಾಲೆ ಜೋಡಿ.
ಚೆನ್ನಾಗಿ ಮಾತಾಡೋರು ಅವರು.
ಹ್ಞೂ, ಚೆನ್ನಾಗಿ ಮಾತಾಡೋರು.
ಹೌದೌದೌದೌದು ಹೌದೌದು
ಮೊನ್ನೆ ಗಂಟ ಚೆನ್ನಾಗಿ ಮಾತಾಡೋಳು,
ಒಂದ್ ವಾರದಿಂದ ಈಚೆ ಮಲ್ಕೊಂಡಿದ್ದು.
ಹೌದೌದು.
ಅದಕ್ ಮುಂಚೆ ಬಾಕ್ಲಾಗ
ಅಯ್ಯಯ್ಯೋ.
ಕುತ್ಕೊಂಡು ಓಡಾಡ್ಕೊಂಡು ಹಂಗೆ ಇದು ಮಾಡೋಳು,
ಕುತ್ಕೊಂಡಿರೋಳು, ಮನೆಲ್ಲ ಓಡಾಡ್ಕೊಂಡಿರೋಳು.
ಹಾಂ
ಒಂದ್ ವಾರದಿಂದ ಈಚೆ ಪಾಪ.
ಇಲ್ಲಿ ಕುಂತಿರೋರು ನಾವು ಈ ಕಡೆ ತೋಟದ ಕಡೆ ಹೋದ್ರೆ ಸಾಕು,
ಹಾಂ
ಮಾತಾಡ್ಸೋಳು ದಿನ ಫುಲ್.
ಕೂತ್ಕೊಳೋದು.
ಹಾಂ ಹಾಂ.
ಎಲ್ಲರನ್ನೂ ಮಾತಾಡ್ತಾ ಇರೋಳು ದಾರಿಗ.
ಇನ್ನೇನು ದೊಡ್ಡಮ್ಮ ಸಮಾಚಾರ? ಏನಿಲ್ಲ ಅಂತೆ ದೊಡ್ಡಮ್ಮ. ಬರ್ತೀನಿ, ಆಮೇಲೆ ಬರ್ತೀನಿ. ಆಯ್ತು, ಒಳ್ಳೇದು. ಸಿಗ್ತೀನಿ ತಿರ್ಗಾ ಬರ್ತೀನಿ ನಿಮಗೆ. ಹ್ಞೂ, ಆರಾಮಾಗಿರ್ರಿ. ಹಾಂ, ಎಲ್ಲ ಸರೋಗ್ತದೆ.
ಕೊಡಲ್ಲಿ ಖುಷಿ.
ಹಾಂ, ಆಯ್ತು, ಬರ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏನ್ ಚಿನ್ನ?
ಆಯ್ತು, ಚೆನ್ನಾಗಿದೆ ನಮ್ಮ.
ಚೆನ್ನಾಗಿದ್ದೀವಪ್ಪ.
ಏನು ನಿಮ್ಮ ಮನೆಗೆ ನಿನ್ನ ಬದಲಾಯಿಸಿಲ್ಲ? ಹಾಂ
ಮನೆ ಅಲ್ಲ ಐತಲ್ಲ ನೋಡಿ, ರುದ್ರಪ್ಪನ ಯಾವ್ದೋ ನಮ್ಮನ್ನ ಬೈದ್ಬಿಟ್ಟಿದೆ,
ಹಾಂ ಹಾಂ. ಏನಂತ?
ಕತ್ತೆ ನನ್ನ ಬಟ್ಟೆ ಅಂತ.
ಸರಿ.
ಆದರೆ ನಾಗಮ್ಮ ಅಜ್ಜಿ, ನಾಗಮ್ಮ ಗೊತ್ತಲ್ಲ, ನಾಗಮ್ಮ ಮಜ್ಜಿಗೆ ಅಂತ ಅಂತಂತಂದೆ ಇನ್ನದೇ ಒಳಗೆ ಹಂಗನ್ನೋದನ್ನ ಮತ್ತೆ ಇದಪ್ಪನ ಕತ್ತೆ ಮುಂದೆ ಎತ್ಕೊಳ್ಳೋ ಸುರ್ಕತ್ತಿ ಅಂತಂದ.
ಹಾಂ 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 ಹಾಂ. ಎತ್ಕೊಳ್ಳೋ ಸೂರ್ಕತ್ತಿ.
ಓ ಅಪ್ಪನ ಎತ್ಕೊಳ್ಳೋ ಸುರ್ಕತ್ತಿ ಅಂತ ಹೋಗಿಲ್ಲ ಕಣಕ್ಕ, ಓಡ್ ಬಂದ್ಬಿಟ್ಟೆ.
ಹಾಂ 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 ಹಾಂ.
ನಗೇನು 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 ಏನು.
ಹಿರಿಯರು ದೊಡ್ಡವ್ರದ್ದು ಮನೆ.
ಹ್ಞೂ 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 ದೊಡ್ಡವರು.
ನಮ್ಮ ಅತ್ತೆ ಕಾಲದ್ದು.
ಹ್ಞೂ ನಮ್ಮ ಎಷ್ಟು ವರ್ಷ ಆಗದಮ್ಮ ಈ ಮನೆಕ?
ಅಯ್ಯ, ಅದೆಷ್ಟು ವರ್ಷ ನನಗೆ ಗೊತ್ತಿಲ್ಲ.
ಏನೊಂದು ನನಗೆ 50 ಆಯ್ತು ಅಂದ್ರೆ ಇದೊಂದು 20, 100, ಇದಕ್ಕೊಂದು 100 ಆಗದ ಅಲ್ಲಮ್ಮ?
ಏ, ಜನ ಜಾಸ್ತಿ ಆಗದಲ್ಲಪ್ಪ.
ಒಂದು 70-80 ವರ್ಷ ಆಗಿಲ್ಲ ಈ ಮನೆಕ?
ಆಗ ಇನ್ನೂ ಜಾಸ್ತಿನೇ ಆಗದೆ.
ಅದಾ 70-80 ಆಗದಿದು.
ಹ್ಞೂ ಹ್ಞೂ ಅಲ್ಲೇ ಇರ್ತೀನಿ.
ಹ್ಞೂ ಹ್ಞೂ ಹಾಂ, ಆ ರೂಢಿ ಅದು ಬಿಡಲ್ಲ, ಅದು ಜೀವ ಎಳಿತಾ ಇರ್ತದೆ.
ಸುಮ್ಮನೆ ಇಲ್ಲಿ ಇದ್ದು ಇದ್ದು ರೂಢಿ ಇಲ್ಲಿ ಇರ್ತೀನಿ. ಅತ್ತೆ ಸಂಪಾದನೆ ಮಾಡ್ರಿ ಮನೆ.
ಓ
ಹಿರಿಯರು ನಮ್ಮ ಬೆಂಗಳೂರು ರಾಜಣ್ಣ, ಮಾದಮ್ಮ ಮಗ, ಮಾದಮ್ಮ ನಾಗಮ್ಮ ಬಲೆ ದೋಸ್ತು.
ಹ್ಞೂ ಅಮ್ಮ ಗೊತ್ತು. ಹೌದೌದೌದು, ಆಯ್ತು ಬಿಡಮ್ಮ. ಆರಾಮಾಗಿದ್ಯಾ?
ಹ್ಞೂ, ಆರಾಮಾಗಿದ್ದೀನಿ.
ಎಷ್ಟಾಯ್ತಮ್ಮ ವಯಸ್ಸು
ಅಯ್ಯೋ, ಶಾನೆ ಆಗೋದಪ್ಪ.
ಅಂದಾಜು?
ಒಂದು 88.
ಹೌದಾ?
ಹ್ಞೂ, ನಾನು ಶಾನೆ ದಿನ ಆಗೋದು ಹೇಳಪ್ಪ.
ಅಬ್ಬಾ ಅಬ್ಬಾ, ವೆರಿ ಗುಡ್. ನೀನು ಅಪ್ಪನ ದೊಡ್ಡವಳ ನೀನು? ನಮ್ಮ ಅಪ್ಪನ ದೊಡ್ಡವಳ ನೀನು?
ಹ್ಞೂ, ದೊಡ್ಡವರೇ.
ಹಾಗಾದ್ರೆ ನಮ್ಮ ಅಪ್ಪನಿಗೆ ಒಂದು 77 78 ಆಗಿತ್ತು. ಹಂಗಾರೆ ಒಂದು 80 ಮುಟ್ಟಿರಂಗಿದ್ಯಾ ನೀನು?
ಹ್ಞೂ.
ಎಷ್ಟೋ ವರ್ಷಗಳಾಗೋಯ್ತು ನಿಮ್ಮ ಮನೆಯೊಳಗೆ ಬಂದು ನಾನು.
ಇದು ನೋಡಿ
ಅಷ್ಟೇ ಮನೆಯಲ್ಲಿ ನಮ್ಮ ಅಣ್ಣ ಎಲ್ಲರೂ ಆಗಿದ್ದು. ನಮ್ಮ ಅಣ್ಣ ಆಮೇಲೆ ತೊಗೊಂಡಿದ್ದು. ಇದು ಹೊಡೆದಾಕಿದಾರಲ್ಲ, ಇದು ನಮ್ಮ ಅಣ್ಣನ ಭಾಗ ಇದು.
ಹಸುಗೆ ಸಪ್ರೇಟ್ ಕೋಣೆನಾ?
ದೇವತೆಗೆ ನಮಸ್ಕಾರ.
ದೆವ್ವಳಕ.
ಇವರು ಬಂದತ್ಗೆ ಕುತ್ಕೊಳ್ರಿ ಇಲ್ಲಿ, ನೀವು ಕುತ್ಕೊಳ್ರಿ, ನಾನು ತಿಂತೀನಿ.
ಕುಮಾರ, ನೀನು ನೀನು ಕೂತ್ಕೋತೀನಿ, ನೀನ್ ತಿನ್ನು ಒಂಚೂರು.
ನಾನೊಂದು ಅರ್ಧ ತಿಂತೀನಿ ರೀ, ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲ. ಕುತ್ಕೊಳ್ರಿ ಅದಕ್ಕೆ.
ರಾತ್ರಿ ನೀನು ವೆಜಿಟೇಬಲ್ ಕೇಳಿದೆ, ನನ್ಗೆ ಬೇಜಾರಾಗೋಯ್ತು.
ಹಾಂ
ನಾನು ಒನ್ ಟೈಮ್ ವೆಜಿಟೇಬಲ್ ತಿನ್ನೋದು, ಬೇರೆ ಊಟನೇ ತಿನ್ನಲ್ಲ.
ಅಯ್ಯೋ, ತಿಂಡಿ ನಾನು ಒಂದು ಹೊತ್ತು ಮಾಡೇ ಮಾಡ್ತೀನಪ್ಪು.
ಹಾಂ, ನಮ್ಮ ಅತ್ತಿಗೆ ಅವರು ಮೈಸೂರವರು, ತುಂಬ ಚೆನ್ನಾಗಿ ಹಾಡು ಹೇಳಿ.
ಹ್ಞೂ, ಆಡ ನೀನು ಮೋಹಿತ್ ನಂಗೆ ಇರ್ಬೇಕಾಗಿದ್ದಾಗ ನಮ್ಮ ಮನೆಗೆ ಬರ್ತಿದ್ದೆ.
ಹ್ಞೂ, ಹಾಡು ಹೇಳ. ಹ್ಞೂ
ನಾನು ನಿನಗೆ ಮತ್ತು ಮೋಟಪ್ಪವ್ರಿಗೆ ಆ ರೂಮ್ ಬಿಟ್ಬಿಡ್ತಿದ್ದೆ.
ಹ್ಞೂ, ಹೌದೌದು.
ನೀನು ನಾಟಕದಲ್ಲೇ ಬರ್ತಿದ್ದೆ ನೋಡು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಹಾಲಲ್ಲಿ ಮಣಿಕೊಳ್ಳೋದು, ನೀನು ಎದ್ದೇಳ್ತಿರಲ್ಲ ಎಷ್ಟೊತ್ತಾದ್ರೂ. ನಮ್ಮ ಮನೇಲಿ ಯಾರು ಮಣಿಕೊಳ್ಳಿ ಬಿಡೆ ಅಂದ್ಬಿಡೋದು. ನೀನು ಅಷ್ಟೊತ್ತಿಗೆ ಅದು ಯಾವಾಗ ಎದ್ದೇಳ್ತಿದ್ದೋ ಏನೋ. ಒಂದು ಗ್ಲಾಸ್ ಬಿಸಿನೀರು, ಒಂದು ಕಾಫಿ ಕೊಡುವೆ.
ಹ್ಞೂ
ಆಮೇಲೆ ಅದೇ ನಾಷ್ಟ ಒಂದೇ ಸರಿ ಊಟ ಬೇಕಾದ್ರೂ ಮಾಡ್ತಿದ್ದೆ ನೀನು, ಹಂಗೇನಿಲ್ಲ. ಅದೇ ಬೇಕು ಇದೇ ಬೇಕು ಇಲ್ಲ ಅವತ್ತೂ.
ನಾ ಅದೇ ನಮ್ಮ ಅತ್ತಿಗೆ ಹೇಳಿದೆ, ಇದು ಮೈಸೂರಿಂದ ತಂದಿರೋದು ಹೆಣ್ಣು, ಒಳ್ಳೆ ಹಾಡುಗಾರಿಕೆ, ಒಳ್ಳೆ ಹಾಡುಗಳು ಹೇಳ್ತಾರೆ ಕೇಳಿದ್ರೆ.
ಹೌದಪ್ಪ. ಹಾಂ, ಅದು ಚೆನ್ನಾಗಿ. ಆವಾಗ ಅವ್ರು ಯಾವಾಗ ಆಡಾಡ್ತಾರೆ ಅಂದರೆ, ಬಟ್ಟೆ ಒಗೆಯುವಾಗ,
ಹಾಂ ಹಾಂ ಹಾಂ
ಅಡುಗೆ ಮಾಡುವಾಗ, ಪಾತ್ರೆ ಗೀತ್ರೆ ತೊಳೆಯುವಾಗ ಹಿಂಗೆ ಹೇಳ್ಕೊತಾ ಇರ್ತಾರೆ.
ಹಾಂ ಹಾಂ
ಅಂದರೆ ನನ್ನ ನಾಟಕ ಸೇರ್ಬೇಡ ಅಂತಾರೆ, ಇವ್ರು ಯಾಕೆ ಹಾಡು ಹೇಳ್ತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಹಾಂ, ಅದೇ ನಿಮಗೆ ಇನ್ನು ನಮಗೆ ನಮ್ಮೂರಲ್ಲಿ ಯಾವಾಗಲೂ ನಾಟಕಕ್ಕೆ ಸೇರ್ತೀವಿ ಅಂದರೆ ಹೆಣ್ಮಕ್ಳಿಗಾಗಲ್ಲ.
ಬಾ ನಿರ್ಮಲ.
ನಾನು ನಮ್ಮ ಅಣ್ಣಗೆ ಕೃಷ್ಣನ್ ಮಾಡ್ಸೋಣ ಅಂತ,
ನಿರ್ಮಲ ಗ್ಯಾಸ್ ಕಮ್ಮಿ ಮಾಡುವ ಸಿರ್ದಾನೆ ಮಾಡಬೇಕು.
ನಮ್ಮ ಅದಕ್ಕೆ ಕೃಷ್ಣನ್ ಮಾಡಿಸ್ಬೇಡ, ಹೆಣ್ಮಕ್ಳ ಜೊತೆ ಆಡಬೇಕು ಅವರು.
ನೀನು ಏನೇನು ಮಾಡ್ತಿದ್ಯೋ ಕಾಣೆ, ನಾವಿರೋ ಈ ಯಾಸಕ್ಕೆ ಅಲ್ಲ, ನಮ್ಗೆ
ಏ ಒಳ್ಳೆ ಚೆನ್ನಾಗಾಯ್ತಲ್ಲ, ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ನಾನು.
ಲೋ, ಮೇಕಪ್ ಮಾಡಿಸ್ಬಿಟ್ಟು
ನಂಬಕ್ಕಾಗಲ್ಲ ನಿನ್ನ.
ಹಾಂ, ಇಲ್ಲ ಇದೇನಿದು ಸುಮ್ಮನೆ ಮಾತಾಡೋಕ್ಕಷ್ಟೇ ಇದು.
ಮಾಡಿಸು, ಹಂಗೆ ಮಾಡೋಕ್ಕಾಗತ್ತೆ.
ಹ್ಞೂ, ನೀನು ನಂಬಕ್ಕಾಗಲ್ಲ.
ಹ್ಞೂ, ಏನಿಲ್ಲ, ಅದು ನಮ್ಗೆ ಅದೇ ಇವಾಗ ಇನ್ನೊಂದು ಸತಿ ಕೃಷ್ಣನ್ ಮಾಡಿಸ್ಬಿಡೋಣ, ಪರವಾಗಿಲ್ಲ ಅಷ್ಟೇ.
ಹ್ಞೂ, ಅಯ್ಯೋ ಮಾಡ್ಸೋಗಪ್ಪ, ಹೆಂಗು ಬಿಡುವಾಗ ಅವ್ರೆ ಅಲ್ವಾ?
ಒಂದ್ಸರಿ ನಮ್ಮ ಮನೆಯವರೇ ಕುರುಕ್ಷೇತ್ರ ಮಾಡಿದ್ವಿ.
ಹಾಂ
ನಮ್ಮ ಮನೆಯವರೇ ವಿಜಯವರಪ್ಪ, ಧರ್ಮರಾಯ, ಇದು ಬಲರಾಮ, ನಾನು ಧರ್ಮರಾಯ. ಇನ್ನೇನೋ ಒಂದೇ ಒಂದು ತಿಂಗಳಿತ್ತು ಕುರುಕ್ಷೇತ್ರದಲ್ಲಿ ಕೃಷ್ಣನ ಪಾತ್ರ ಮೇನ್ ರೋಲು. ಆ ಕೃಷ್ಣನ ಪಾತ್ರ ಮಾಡ್ತಾ ಇದ್ದವರು ಮಿಸ್ ಆಗ್ಬಿಟ್ರು. ಆಮೇಲೆ ಬಂದ ವಿಜಯ್ ಉರ್ಕ, ಏನೋ ಹಿಂಗೆ ಆಗೋಗೈತೆ ಅಂದೆ. ಅಣ್ಣಯ್ಯ ಕೃಷ್ಣ ನಾನು ಮಾಡ್ತೀನಿ ಅಂತಂದ. ಏನಾರೋ ಫುಲ್ ರೋಲ್ ಐತೆ, ಹೆಂಗೋ ಮಾಡ್ತೀಯಾ ಅಂತಂದೆ. ಇಲ್ಲ ನಾನು ಮಾಡ್ತೀನಿ ಅಂತ ಒಂದು ಅವಕಾಶ ಕೊಟ್ವಿ. ಇವನು ಸ್ನಾನ ಮಾಡೋಗೋ ಬಾಯಟೆ, ಟಾಯ್ಲೆಟ್ನಾಗೋ ಬಾಯಟೆ ಮಾಡ್ಕೊಂಬಿಟ್ಟು ಮಾಮೂಲಿ ಕೃಷ್ಣ ಮಾಡೋದಕ್ಕಿಂತ ಚೆನ್ನಾಗೇ ಮಾಡ್ಬಿಟ್ಟ.
ಬೇಡ ಬಿಡಿ.
ಆಮೇಲೆ ಇನ್ನೊಂದು ಸರಿ ಪರ್ಪಸ್ ಆಗೇ ಮಾಡಿಸ್ತೀವಿ, ಚೆನ್ನಾಗಾಯ್ತು. ನಮ್ಮ ಮನೆಯವರೇ ಕುರುಕ್ಷೇತ್ರ ಡ್ರಾಮಾ ಮಾಡ್ತಾ ಇದ್ವಿ ನಾವು, ನಮ್ಮ ಅಣ್ಣವರು, ನಮ್ಮ ಚಿಕ್ಕಪ್ಪನವರು.
ಹ್ಞೂ, ನಮ್ಮ ಅತ್ತಿಗೆ ನಮಗೆ ಮೇಷ್ಟ್ರು.
ನಾನು
ಹೆಂಗೋ ನಮ್ಮ ಮನೇಲಿ ದೊಡ್ಡವರಪ್ಪ ಇವರು. ಇವಾಗ ಇರೋದೇ ನಮ್ಮ ದೊಡ್ಡಣ್ಣ, ನಮ್ಮ ದೊಡ್ಡ ಅತ್ತಿಗೆಯವರು. ಅದು ಬಿಟ್ಟರೆ ಅವ್ನು ನನ್ನ ತಮ್ಮ, ನನ್ನ ತಮ್ಮನ ಮನೆಯವರು, ಇವರೇ ದೊಡ್ಡವರು ನಮಗೀಗ. ನಮಗೆ ಒಂದು ನಾವು ಊರಿಗೆ ಬಂದರೆ ನಮಗೊಂದು ತಾಯಿ ತಂದೆ ಸ್ಥಾನ ಇವರೇ ತುಂಬೋದು. ನಮ್ಮ ಅತ್ತಿಗೆ ಸುಮ್ಮನೆ ಹಿಂಗೆ ಕೂತವ್ರು ಅಷ್ಟೇ. ಹಾಡು ಹೇಳೋಕ್ಕೆ ಶುರು ಮಾಡಿದ್ರೆ ಎಷ್ಟು ಚೆನ್ನಾಗಿ ಹೇಳ್ತಾರೋ.
ಅದೆಲ್ಲ ಇಲ್ಲ ಬಿಡಪ್ಪ, ಇವಾಗ
ಎಲ್ಲ ಎದ್ದೋಡೋಗ್ಬಿಡ್ತಾರೆ.
ಹಾಂ,
ಅದ್ರ ಜೊತೆಗೆ ತಾಳ ನಮ್ಮ ಮೈಕ್ ಹಾಕ್ತಾನೆ.
ಎಲ್ಲ ಎದ್ದು
ಅದು ಸ್ಕೂಟ್ರು, ಆ ಸ್ಕೂಟ್ರ್ ಇವತ್ತಿಗೂ.
ಹ್ಞೂ ಹ್ಞೂ ಇಲ್ಲ, ಅದು ಆಗಿನ ಕಾಲಕ್ಕೆ ಕಂಡಿಡಿದ್ರು ಅದನ್ನ.
ಇವಾಗ ತರಕಾರಿ ಆಗೈತೆ, ತರಕಾರಿ ಬಿಸಿ ಐತೆ,
ಹಾಂ, ಪೆಟ್ರೋಲ್
ಅದಕ್ಕೆ ಪೆಟ್ರೋಲ್ ಹಾಕಂಗಿಲ್ಲ, ಒಂದೆರಡು ಕಟ್ಟಿರ್ಬೋದೇ ಸಾಕು ಅದಕ್ಕೆ.
ಅಷ್ಟೇ ಅಷ್ಟೇ ಅಷ್ಟೇ.
ತಲೆನೂ ಬಚ್ಕೊಂಡಿಲ್ಲ, ಏನೂ ಇಲ್ಲ.
ಮುಟ್ಕೊಂಡವ್ರೆ
ನಾನು ಹೆಂಗೆಂಗೋ ಬಿಟ್ಬಿಡ್ತೇನೆ ನೀನು ಆಮೇಲೆ.
ಒಳ್ಳೆ ಚಲಪ್ಪ. ಇಲ್ಲ, ಹೋಗಿ ಮೇಕಪ್ ಮಾಡ್ಕೊಂಬಂದ್ಬಿಡು ಹೋಗಿ.
ಬೇಡ ಬೇಡ, ಏನು ಬೇಡ.
ಹಾಂ ಹಾಂ,
ಅದು ನ್ಯಾಚುರಲ್ ಆಗಿದ್ದಾನೆ.
ತರಕಾರಿ ಆಗೈತೆ, ನೀನು ತಿನ್ಬಿಡೋಗು ಕುತ್ಕೊಂಡು.
ಇಲ್ಲ, ನಾನು ಅಲ್ಲಿ ತೊಗೊಂಡೋಗ್ತೀನಿ.
ಹೌದಾ, ಕಳಿಸ್ಬಿಡ್ಲಾ?
ಹಾಂ, ಕಳ್ಸ್ಕೊಟ್ಬಿಡಿ ಅಣ್ಣ ಇವ್ರ ಕೈಗೆ.
ರವಿ ಬಂದಿದ್ದ, ಅಕ್ಕ ಸ್ವಲ್ಪ ಸ್ವೆಟ್ರ್ ಕೊಡಕ್ಕ ಅಂತ.
ಹ್ಞೂ ಹಾಂ, ಕೊಟ್ಟೆ ಒಂದು
ತೊಳೆದಿದೆಯಾ ಅದು?
ನಿಂದು ಕೊಟ್ಟೆ.
ಹ್ಞೂ ಆಯ್ತು.
ಅದಕ್ಕೆ ಇದಕ್ಕೊಂಚೂರು ಜಾಸ್ತಿ ಬೇಡ, ಒಂದು ಇಡೀ ಒಂದು ನಿಮ್ಮ ಕೈಯಲ್ಲಿ ಒಂದು ಇಡೀ ಹಾಕಿ ಸಾಕು.
ಏನ ತರಕಾರಿ?
ತರಕಾರಿ ಅಷ್ಟೇ ಸಾಕು ನನಗೆ.
ಹ್ಞೂ ಸರಿ.
ಅಣ್ಣ ಹಿಂಗೆ
ಅವರು ತಿಂತಾರೆ ಬಿಡು, ಅವ್ರು ಬೆಳಿಗ್ಗೆ ತರಕಾರಿ ತಿಂದವ್ರು, ಇವಾಗ ಅಲ್ಲಿ ತಿನ್ಕೊಳ್ಳಿ ಬಿಡು.
ಬಿಸಿ ಇದೆ ತಾನೇ? ಬೇಡ, ಮಧ್ಯಾಹ್ನ ತಿಂದೆ ನಾನು.
ಇಲ್ಲ, ಒಂದೊಂದು ಸ್ವಲ್ಪ ತಿನ್ನೋಣ,
ಹ್ಞೂ
ಹ್ಞೂ
ಒಂದು ತರಕಾರಿ ಸ್ವಲ್ಪ.
ಸ್ವಲ್ಪ ಹೆಚ್ಚಿಗೆ ಹಾಕು.
ಇದಕ್ಕೆ ಅಲ್ಲಿರೋದೆಲ್ಲ ಹಾಕಿರ್ತೀನಿ, ಇಬ್ರು ಒಂದು ಸ್ವಲ್ಪ ತಿನ್ಕೊಳ್ಳಿ ಹಂಗಾರೆ.
ಹಾಂ, ನನಗೊಂದು ಸ್ವಲ್ಪ ಸಾಕು.
ಹೆಚ್ಚಿಗೆ ಹಾಕು, ಹೆಚ್ಚಿಗೆ ಹಾಕು ನೋಡೋಣ, ನಮ್ಮ ಹುಡುಗನೂ ಹಂಗೆ ಹೋಗ್ಬೇಕಂತ.
ಅಲ್ಲಿರೋದೆಲ್ಲ ಹಾಕಿರ್ತೀನಿ ಬಿಡು.
ಆಯ್ತು ಆಯ್ತು.
ಡೈಲಾಗ್ ಹೊಡಿತಿದ್ಯಾ ನೀನು?
ಹೆಂಗೋ ನಮ್ಮ ಅಣ್ಣನ ನಿಮ್ಮ ಮಣ್ಣಲ್ಲಿ ಹಾಕಿರೋದ್ರಿಂದ ಅಪ್ಪ ನಮ್ಮ ಅಣ್ಣನ ನೀವು ಚೆನ್ನಾಗಿ ನೋಡಿಕೊಂಡು ಕೈಗಳು ಅಲ್ಲಲ್ಲ ಹೊಡೆಯೋಕೋಬೇಡಿ.
ಏನು ಹೊಡಿತಾ ಇದ್ದೀನ ಬಡಿತಾ ಇದ್ದೀನ?
ಅಯ್ಯಯ್ಯೋ,
ಅಲ್ಲ, ಹೊಡಿತಾ ಇದ್ದೀನ ಬಡಿತಾ ಇದ್ದೀನ ಹೇಳಿ ಹೋಗಿ.
ಹೆಂಗೋ ಮಡ್ಲಲ್ಲಿ ಹಾಕ್ಕೊಂಡು ನಮ್ಮ ಅಣ್ಣನ ಕಾಪಾಡ್ಕೊಳ್ಳಿ. ಇಷ್ಟು ವರ್ಷ ಕಾಪಾಡಿದ್ದೀರಾ, ಇನ್ನೂ ಕಾಪಾಡ್ಕೊಳ್ಳಿ.
ಹಾಂ, ಹೆಂಗ್ ಡೈಲಾಗ್ ಹೊಡಿಯಕ್ಕೆ ಏನ್ ಬಿಡಪ್ಪ ನೀನು.
ಕೃಷ್ಣಣ್ಣ, ಕೃಷ್ಣಣ್ಣ ಎಲ್ಲಿದೆ? ಕೃಷ್ಣಣ್ಣ ಮಲಗಿದೆ? ಕೃಷ್ಣಣ್ಣ ಯಾಕೆ ಮಲಗಿದೆ ಕೃಷ್ಣಣ್ಣ? ಬೇಡ ಬಾ ಮನೆಗೆ, ಅಲ್ಲೇ ಊಟ ಮಾಡೋದು ಬಾ ಕೃಷ್ಣಣ್ಣ.
ಆಯ್ತು.
ಬಾ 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 ಬಾ.
ಊಟ ಮಾಡೋಣ.
ಊಟ ಮಾಡಿ ನಡೀರಿ.
ಇಲ್ಲ ಅಲ್ವಾ, ಇಲ್ಲಿ ಅಲ್ಲಿ ಅಲ್ಲಿ ಅಡುಗೆ ಮಾಡ್ತಿದ್ದೆ, ಇವ್ನು ಕೃಷ್ಣ ಊಟ ಮಾಡ್ತಾನಂತ ಕರ್ಕೊಂಬಂದೆ.
ಆಯ್ತು.
ಬೇಡ ಮಗ, ನಡಿ ಕೃಷ್ಣಣ್ಣ.
ಹ್ಞೂ ಹ್ಞೂ
ನೀನು ಯಾಕೆ ಕೃಷ್ಣಣ್ಣ ಬಂದಿಲ್ಲ ಇವತ್ತು?
ನಡಿ. ಬರೋಣ ಏನಾಗುತ್ತೆ ಹೋಗ್ಲಿ ಅಂತ.
ಇನ್ನು ಸತ್ಯನ ಹೋಗೋದು, ನಡಿ ಬಾ.
ಸರಿ ಆಯ್ತು.
ಸ್ವೆಟ್ರು ಇಟ್ಕೊಂಡು ಹೋಗು, ಚಳಿ ಆಗಲ್ಲ ಅಂತಪ್ಪ ಅವ್ರಿಗೆ.
ಏನು ಬೇಕಾಗಿಲ್ಲ.
ಚಳಿ ಆಗಲ್ವಂತೆ ಯಾಕುಬರ, ನನಗೆ ಚಳಿನೇ ಆಗಲ್ಲ ಅಂತಾರಪ್ಪ.
ಹಾ, ನಾನು ಯಾಕೆ ನೀರಿನ್ನ ಬಡಿಲ್ಲ ಅಂತ ನಾನು ನೆನ್ಕೊಂತ ಇರೋದು.
ಅಲ್ಲಿ ಹೋಗಿದ್ದ
ಯಾಕಪ್ಪ ಅಲ್ಲೇ ಇದ್ದರು, ಅಲ್ಲಿದ್ದು ಸಾಕು.
ಎನ್ನ
ನಾಳೆ ಡ್ಯೂಟಿ ಆಯ್ತಾ ನಿಂಗ?
ಐತೆ, ಏನು ಮಾಡೋದು?
ಎಷ್ಟೇ ಶಿಫ್ಟು?
ಇಲ್ಲ, ಅದು ಜನರಲ್.
ಜನರಲ್ಲ.
ಹ್ಞೂ
ನಾಳೆ ಹೋಗಿ ಒಂದು ಎರಡು ಜಂಪ್ ಬಿಟ್ಟು ಹುಡ್ಕ ನಾವು ಒಳಕ್ಕೋಗಿ ಅಂತ.
ಎಲ್ಲಿ ಜನಗಳು ಸಿಗ್ತಿಲ್ಲ. ಜನಗ ಎಲ್ಲೆಲ್ಲವ ಜನಗ ನೋಡ್ಬೇಕು, ಹುಡ್ಕ್ಬೇಕು.
ಹಾಂ ಹಾಂ, ಯಾವ್ದನ್ನ ಹುಳ ಆಡ್ತಾ ಇದ್ರೆ
ಹ್ಞೂ ನೋಡೋಣ. ಹಾಂ, ಓಡಾಡ್ತೇವೆ ಹೋಗಿ ಬಿಡೋದು, ಹೇಳ್ಬಿಡುತ್ತೆ.
ಹೇಳ್ಬೋದು ಅಷ್ಟೇ ಅದನ್ನ.
ಹ್ಞೂ ಹಂಗೆ ಮಾಡೋಣ.
ಕೃಷ್ಣ ಅಂತ ನಮಗೆ
ಹ್ಞೂ
ಈ ಕ್ಲೋಸೆಸ್ಟ್ ಕ್ಲೋಸ್ ಕ್ಲೋಸ್ ಫ್ರೆಂಡ್ ಅಂದ್ರೆ ಇವನೊಬ್ಬನೇ ಕ್ಲೋಸ್ ಫ್ರೆಂಡ್ ಕೃಷ್ಣ.
ಫ್ರೆಂಡ್ರು. ಹ್ಞೂ ಹ್ಞೂ
ಹ್ಞೂ, ನೀವು ಬರ್ಬೇಕು ತಾನೆ?
ಯಾವಾಗ? ಇವಾಗಲಾ?
ಹಾಂ
ಬರೋಣ, ಸ್ವಲ್ಪ ಹೊತ್ತು ಹೋಗ್ಲಿ ಅಂತ ಊಟ ತಿಂದೆ ಬಂದ ತಕ್ಷಣ ಅದು ಸ್ವಲ್ಪ ಮಲ್ಕೊಂಡ್ಬಿಟ್ಟು.
ಹ್ಞೂ
ಹ್ಞೂ ಹ್ಞೂ ಅದಕ್ಕೆ ನಿನ್ನೆ ಬಂದಿಲ್ಲ ನೀನು, ಎಲ್ಲ ಅಲ್ಲೇ ಇದೆಯಾ?
ಹ್ಞೂ, ಇವಾಗ ಏನು ಮಾಡ್ತಾ ಮಲಗಿದ್ದ?
ಅದಕ್ಕೆ ಆಮೇಲೆ ಹೋಗೋಣ. ಹ್ಞೂ ಹಾಂ, ಸುಮ್ಮನೆ ಊಟ ಮಾಡ್ಕೊಂಡು
ಹಾಂ, ಊಟ ಮಾಡಿದ್ದೀರಾ? ಮಾಡ್ಬಿಟ್ಟಾ?
ಸುಮ್ಮನೆ ಸ್ವಲ್ಪ ಮಾಡ್ತೀವಿ. ಯಾಕಂದರೆ ಬಂದ ತಕ್ಷಣ ಬೆಳಗಿನ ಹೊಟ್ಟೆ ಹಸ್ಕೊಂಡಿತ್ತಲ್ಲ.
ಹಾಂ,
ಕೆಲಸ ಕೆಲಸ ಇಲ್ಲ, ಮಧ್ಯಾಹ್ನ ತಿಂದಿದ್ದೀರ, ಅದಕ್ಕೆ ಅಲ್ಲಿ ಡ್ಯೂಟಿ ಡ್ಯೂಟಿನಲ್ಲ, ಬೆಳಗ್ಗೆ ತಿನ್ಬಿಟ್ಟು ಹೋಗ್ತೀರ ನಾಷ್ಟ, ಆಮೇಲೆ ತಿರ್ಗಿ ಅಲ್ಲಿನೂ ಅನ್ನ ತಗೊಂಡೋಗ್ತೀರಿ, ತಿನ್ನಿರ್ತೀರಿ.
ಹಂಗಾರೆ ಎರಡೇ ಹೊತ್ತ ತಿನ್ನೋದು? ಹಾಂ ಹಾಂ, ಒಟ್ಟಿಗೆ ತಿನ್ಬಿಟ್ಟು. ಹಾಂ ಹಾಂ ಹಾಂ, ಅಲ್ಲ ಇವಾಗ ಎರಡು ಕಿತ ಊಟ ಮಾಡ್ತೀಯಾ ರಾತ್ರಿ ಹೊತ್ತು?
ಇವಾಗ ಮುದ್ದೆಗಿದ್ದೆ ಮುದ್ದೆ ಇಲ್ಲ ಇಲ್ಲ ಇಲ್ಲ, ಒಂದೇ ಸಲ ಇವಾಗ ತಿಂದರೆ ಇನ್ನಿಲ್ಲ, ಆಮೇಲೆ ರಾತ್ರಿ ನೈಟಲ್ಲ ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ, ಇವನ ಹೆಸರು ಕೃಷ್ಣ ಅಲಿಯಾಸ್ ಗಿಣಿ ಅಂತ, ಗಿಣಿ ಪ್ಯಾರೆಟ್.
ಹ್ಞೂ
ಒಂದು
ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ಅಣ್ಣ?
ಓ, ಚಿಕ್ಕ ವಯಸ್ಸಿನ.
ವಯಸ್ಸಿಂದ ನಾವು ಊರಲ್ಲಿ ನಾಟಕ ಮಾಡ್ತಾ ಇದ್ವಿ.
ಹಾಂ ಹಾಂ
ನಾನು ಕೃಷ್ಣನ್ ಮಾಡ್ತಾ ಇದ್ದೆ. ಇಲ್ಲಿ ಇನ್ನೇನು ಮೇಕಪ್ ಹಾಕೋಬೇಕಲ್ಲ, ಸಾಯಂಕಾಲ ಹೋಗಿ ನಮ್ಗೆಲ್ಲ ಸ್ನಾನ ಅಂದ್ರೆ ಬಾವಿಲಿ ದುಮ್ಕದೆ.
ಹ್ಮ್ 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 ಹ್ಮ್
ಇವನ್ ಕರ್ಕೊಂಡೋಗಿ ಬಾವಿಲಿ ದುಬುಕ್ಬಿಟ್ಟು ಬಾರಲ್ಲಿ ಹೆಚ್ಚು ಶೇವಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಮೀಸೆ ಹತ್ಬಿಟ್ಟೆ ಇವನ್ಗೆ.
ನಾನು ಬೇಡ ಅಂತ ನಮ್ಮನೆಗೆ ಬೈತಾರೆ, ಮೀಸೆ ಬೇಡ ಎತ್ಕೊಡ್ದಂತ ನಾನು.
ಹ್ಮ್ ಹ್ಮ್
ಇವರು ಬಿಡ್ರು, ಏನ್ ಮೀಸೆ ಎತ್ತಬೇಕಂತ ಏನ್ ಇಟ್ಕೊಂಡಾರ ನನ್ನ ಇಬ್ಬ ಎಲ್ಲ
ಹ್ಮ್
ಹಿಂಗ್ ಹಿಡ್ಕೊಂಡು ಈಗ ಬಲವಂತವಾಗಿ ಮೀಸೆ ನಿಂಗೆ ಇಕ್ಬಿಟ್ಟು ಏನ್ ಮಾಡ್ತೀಯ ಸುಮ್ನೆ ಸುಮ್ನೆ ಆಗ್ಬಿಟ್ಟು ಎತ್ಬಿಟ್ವಿ.
ಬಿಗ್ಯಾಗ
ಹ್ಮ್ ಹ್ಮ್
ಎತ್ಬಿಟ್ಟು ಏನ್ ಮಾಡ್ದ, ನಾವು ಊರುಗಳ ಕಡೆ ಮೀಸೆ ಎತ್ತರೆ ಬೈತಾರೆ.
ಹೌದೌದು.
ಸರಿ ಬಂದ ಜನಗಳೆಲ್ಲ ನಿಂತಿದ್ರಲ್ಲ, ನಾನೇ ಕೃಷ್ಣು ನಾನೇ ಕೃಷ್ಣು ನಾನೇ ಮಾಡ್ತಾರೆ ಕೃಷ್ಣ, ಅದು ಊರ್ ತುಂಬ
ಹ್ಮ್
ಎಷ್ಟು
ಹೇಳ್ಕೊಂಡ್ಬಂದ್ಬಿಟ್ಟ.
ಹೌದೌದಂತ ಅವರೆಲ್ಲ ಸ್ಟೇಜರೆಲ್ಲ ಹಂಗೆ ಕೇಳ್ತವ್ರೆ. ಹಾ,
ಹಿಂಗಿದ್ಯಾ ಕೃಷ್ಣ?
ಇಷ್ಟು ಬಾಳ್ರಿ ಇನ್ನೊಂದು
ಅಲ್ಲ, ಮೀಸೆ ಎತ್ಬಿಟ್ಟು ಕೃಷ್ಣ ಅಂತ. ಅಯ್ಯೋ ಬ್ಯಾಡಪ್ಪ.
ಓ, ಇನ್ನೊಂದ್ಕಿತ ಏನ್ ಮಾಡ್ಬಿಟ್ಟ, ಮೀಸೆ ಹತ್ ಬಂದ್ಬಿಟ್ನಾ, ನಾನು ಹಿಡ್ಕೊಂಬಿಟ್ಟ.
ಕೇಳ್ತವ್ರ ನಾನು.
ಮೀಸೆ ಹಾಕ್ಸ್ ನನ್ಕ, ಮೀಸೆ ಹಾಕ್ಸು, ನಾನು ಸ್ಟೇಜ್ ಮ್ಯಾನೇಜರ್, ನಾನು ಓಡಾಡ್ಬೇಕಿಲ್ಲಲ್ಲ, ಮೀಸೆ ಹಾಕ್ಸು ಅಂತಾನೆ.
ನಾಟಕದಲ್ಲಿ ಮೀಸೆ ಸಿಗ್ತಾವಲ್ಲಪ್ಪ, ಆ ಮೀಸೆ ಇಕ್ಸು ಅಂತ ಕಾಯ್ತಾನಂತ ಇನ್ನೊಂದಿನ.
ಹೌದೌದೌದೌದು.
ನಾನು ಸ್ಟೇಜ್ ಮ್ಯಾನೇಜರು, ಮೀಸೆ ಹಾಕೊಂಡು ಓಡಾಡ್ಬೇಕು ಅಂತ.
ಸಹವಾಸ.
ಅಯ್ಯೋ ಸವಾಸಗಳಲ್ಲ ಆ ಲೈಫೇ ಲೈಫು. TV ಇಲ್ಲ, ಫೋನ್
ಹಾಂ,
ಏನಿಲ್ಲ.
ಇಲ್ಲ, ಮೊಬೈಲ್ ಇಲ್ಲ.
ಇನ್ನೊಂಕಿತ ಈಗ ಇಲ್ಲೇ ಇಲ್ಲೇ ಅವನಕಿತ ದಬ್ಕೊಂಬಿಟ್ಟಾರ.
ಪ್ರಾಕ್ಟೀಸ್ ನಡೀತಾ ಇತ್ತು ಇವಾಗ, ಪ್ರಾಕ್ಟೀಸ್ ನಡೀತಾ ಇತ್ತು ಇವಾಗ.
ಇನ್ನೊಂಕಿತ ಇಲ್ಲೇ ಇಲ್ಲೇ ಮೀಸೆ ಗೀಸೆ ಬೇಕು ನಿಂಕ. ನನ್ಗೆ ಆವತ್ತು ಏನು ರಜೆ ಕೊಡ್ಲಿ ಏನು ಮೆಲ್ಲಿಗೆ ಇಸ್ಕೊಂಡಿದ್ದು, ಎತ್ತು ಬಿಡಿದ್ದು ಕೆರೆಗೆ ಅಂತ ಕೆಲಸ ಮಾಡಿದ್ದೆ ಅವತ್ತು.
ಅಯ್ಯೋ ದೇವ್ರೆ.
ಅವ್ರ ಯಾರ ಬಡ್ಕೊಂತಾರಲ್ಲಿ, ಏ ಯಾರು ಏನ್ ಹಂಗ್ ಮಾಡ್ತಿದ್ದೀರಿ ಅಂತ.
ಹೌದು ಹೌದು,
ಆಯ್ತು ಅಂದ್ಬಿಟ್ಟು.
ನಮ್ದೆಲ್ಲ ಅವಾಗ ಆಟ ಏನ್ ಗೊತ್ತೇನಪ್ಪ,
ಹ್ಞೂ
ಹ್ಮ್
ಆಟ ಅಂದ್ರೆ ಗೊತ್ತಿರೋ ಬರೀ ಓಡಾಡೋದೆ ಓಡಾಡೋದೆ ಓಡಾಡೋದೆ.
ಹ್ಮ್ ಹ್ಮ್
ಅದೇ ನಮ್ಮನ್ನ ಯಾಕೋ ಹಿಂಗ್ ಗೊತ್ತಾ ಇದೀವಿ.
ಹಂಗೆ ಹಂಗೆ ನಡಿ.
ಹಿಂಗೆ ಹೋಗೋದಾ?
ಹೌದಾ?
ಹ್ಞೂ ಅಂತ
ಚೆನ್ನಾಗಿ ನಡೆದಾಡೋದು, ಮಲಗಿದ್ರೆ
ಜಾಸ್ತಿ ಮೀಜು ಹೊಡೆಯೋದು ಬಾಯಲ್ಲಿ, ಬಾವಿಯಲ್ಲಿ.
ಓ, ಮೀಜು ಜನಗಳು
ಮೀಜು ಅಂದ್ರೆ ಈಜು ಅಂತ ನಮ್
ಹ್ಞೂ, ಈಜು
ಕೀಳಕ
ಕಡೆ.
ಈಜು ಹೊಡೆಯೋದು ಜಾಸ್ತಿ ನಮ್ಮ ಬಾವ.
ಇಲ್ಲೊಂದು ಬಾವಿ ಇದೆ, ಆ ಬಾವಿ ನಮ್ಗೆ
ಕೃಷ್ಣ, ಮೀಜು ಹೊಡೆದ್ಬಿಟ್ಟು ಜನಗಳು ಕೀಳಕ ಅಲಿಯೋದು.
ಹಾಂ ಹಾಂ, ಕಲಿಯೋದು. ಆಮೇಲೆ ಯಾವ್ದನ ಬಾಯಲ್ಲಿ ಇದು ಅಕ್ಲಿ ಹಿಡಿಯಕ್ಕೆ ಹೋಗ್ಬಿಡು.
ಹ್ಞೂ,
ಅದನ್ನ ಅರ್ಥ ಆಗೋ ತರ ಹೇಳು, ಅಕ್ಲಿಗೆ ಹಿಡಿಯೋದಂದ್ರೆ ಏನು ಅಂತ.
ಹಾಂ, ಅಕ್ಲಿ ಹಿಡಿಯೋದಂದ್ರೆ ಎಲ್ಲ ನಾವು ಬಾಯೊಳಗೆ ಗೂಡು ಮಾಡಿರೋದಲ್ಲ, ಅದನ್ನ ಹೋಗ್ಬಿಟ್ಟು ಇಟ್ಕೊಳೋದು, ಅದನ್ನ ಇಟ್ಕೊಂಡ್ಬಂದು ಸುಟ್ಕೊಂಡು ತಿನ್ನೋದು. ಹ್ಞೂ,
ಅದಕ್ಕೆಲ್ಲ ಗುರು ಯಾರು?
ಗುರು ಇವ್ರೆ.
ಹಾಂ,
ಅಯ್ಯೋ,
ಹ್ಞೂ ಹಾಂ, ಹಾಗೆ ಚೆನ್ನಾಗೈತೆ ದಾರಿ ಎಲ್ಲ ಸಹವಾಸ.
ಕೆಳಗೆ ಕೆಳಗೆ ನೋಡ್ಕೊಂಡಿರಿ.
ಈ ತರ ಮಾಡಿರೋದು ಎಲ್ಲ ನಾವು ರಘು.
ಹಾ ಹಾ ಹಾ.
ಇದು ಲೈಫ್ ಸ್ಟೈಲು ನಮ್ಮನ್ನ ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದಿದೆ.
ಹ್ಞೂ,
ವೆಂಕಟಾಚಲ.
ಸಿಂಪಲ್. ಸುಮಾರು ಜನ ನಿಮ್ಮನ್ ಕೇಳಿದ್ರೆ ಏನ್ ನಿಮ್ ಫಿಟ್ನೆಸ್ ಸೀಕ್ರೆಟ್ ಅಂದ್ರೆ, ನಿಮ್ ಬಿಫೋರ್ ಇಂದ ನೀವು ಮಾಡ್ಕೊಂಡ್ ಬಂದಿರೋದೆಲ್ಲ
ನನ್ನ
ಹಾಂ ಹಾಂ ಹಾಂ
ಇದೇ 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 ರೀಸನ್ ಇಷ್ಟೇ.
ಜಂಕ್ ಫುಡ್ ತಿನ್ನಬಾರ್ದು, ಒಳ್ಳೆ ಊಟ ಮಾಡಬೇಕು, ಮನೆ ಅಡುಗೆ ತಿನ್ಬೇಕು, ಆರೋಗ್ಯ ಕೆಡಲ್ಲ.
ಹಾ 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 ಅಷ್ಟೇ.
ಅದು ಬಿಟ್ಬಿಟ್ಟು ಎಲ್ಲ ಆನ್ಲೈನಲ್ಲೇ ತಿಂತೀನಿ ಅಂದ್ರೆ
ಹಾಂ,
ಹಾ
ಲೈನಾಗಿ ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗತ್ತೆ ಅಷ್ಟೇನೆ.
ಅಂಡರ್ಲೈನ್ ಆಗೋತಾರ ಅವರು.
ಆನ್ಲೈನ್ ತಿಂದ್ರೆ ಅಂಡರ್ಲೈನ್.
ಹಾಂ, ಅಂಡರ್ಲೈನ್ ಆಗ್ತಾರೆ ಅವರು.
ಅಷ್ಟೇ ಗೋವಿಂದ
ಅಷ್ಟೇ ನೋಡಿ. ಇವಾಗ್ಲೂ ನಾವೆಲ್ಲ ಮುದ್ದೆನೆ ರಾತ್ರಿ ಹೊತ್ತು.
ಅವೆಲ್ಲ ನೋಡಿ ಇವಾಗ. ಹಾಂ ಹಾಂ, ಮುದ್ದೆ
ಹಾ ಹಾ
ಇವಾಗ ನೋಡಿ ಇವನು ಅಷ್ಟೇನೆ ನೋಡಿ ಹೆಂಗಿದಾನೆ ಗೊತ್ತಾಗತ್ತೆ, ಎಷ್ಟು
ತಿನ್ನೋದೇನೆ ಅವೆಲ್ಲ. ಹ್ಞೂ, ಅಷ್ಟೇ. ಹ್ಞೂ, ಅವೆಲ್ಲ.
ಹಾ
ನೀಟ್ ಹೆಂಗ್ ಫಿಸಿಕ್ಕು ನೋಡಿ, ಫುಲ್ ನೋಡಿ ಹೆಂಗಿದಾನೆ.
ಹ್ಞೂ
ಹೌದಲ್ಲ, ಇವ್ರನ್ನ ಮೇಕ್ ಓವರ್ ಮಾಡಿಸ್ಬಿಟ್ರೆ ಮುಗೀತು ಅಷ್ಟೇ ಅಲ್ಲ.
ಎಷ್ಟು ಹೆಂಗಾಗಿದ್ದಾನೆ. ಇವತ್ತಿಗೂ ಫ್ಯಾಟ್ ಇಲ್ಲ,
ಹ್ಞೂ
ಹೌದು.
ಯಾಕೆಂದ್ರೆ ನಡೆದು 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 ನಡೆದು
ಹಾಂ,
ಹ್ಮ್
ಫ್ಯಾಟ್ ಇಲ್ಲಮ್ಮ. ಅವಾಗ ನಿನ್ಗೆ ಹೆಲ್ದಿಯಾಗಿರ್ತೀವಿ.
ಹೌದು.
ಇವಾಗ ಹಂಗಲ್ವಲ್ಲಪ್ಪ.
ಎಲ್ಲ ಶೋಕಿ ಮಾಡಕ್ ಬರ್ತಾರೆ,
ನಾವು
ಹಾ
ಆರ್ಡರ್ ಮಾಡಿ ತಿಂತಾರೆ,
ಶೋಕಿ ಮಾಡ್ಕೊಂಡು ಓಡಾಡ್ತಾರೆ. ನಮ್ಗೇನು ಕೆಲಸ ಬಿಡ್ರಿ,
ಅಷ್ಟೇ, ಹಾ
ಪಿಜ್ಜಾ ಬರ್ಗರು ತಿನ್ಬಿಟ್ಟು
ನಾವೆಲ್ಲ ಕೆಲಸ ಮಾಡೋ ಬಿಸಾಕ್ತೀರಿ
ಅಷ್ಟೇ ಅಷ್ಟೇ.
ಬರ್ ಬರ್ ಮುಗಿಸ್ತಾರೆ.
ಹಂಗೆ. ಬೇರೆಯವರು ಸುಮ್ಮನೆ.
ಸೋಂಬೇರಿಗಳಲ್ಲ.
ಯಾವ ಬೇರೆ ಕೆಲಸ ಮಾಡಕ್ಕೆ ಹೋದ್ರೆ ನಮ್ಗೆ ಸುಸ್ತಾಗತ್ತಾರೆ, ಹಂಗೆ ಇರುತ್ತೆ ಕೆಲಸ.
ಹಾಂ, ಅಷ್ಟೇ.
ಏ ನಾನು ವಿಜಯ್ ಇಬ್ರು ಒಂದೇ ವಯಸ್ಸವ್ರೆ.
ಹೌದು, ಒಂದೇ ವಯಸ್ಸೇ ಆಲ್ಮೋಸ್ಟ್.
ಹ್ಞೂ ಅದೇ.
ನಾವಿಬ್ರು ನೋಡು ಹಂಗೆ ಇದ್ದೀವಿ,
ಹ್ಞೂ ಹ್ಞೂ ಹ್ಞೂ.
ನೀಟಾಗಿ ಸ್ಲಿಮ್ ಆಗಿ. ಇದು ಫಿಟ್ನೆಸ್ ಮೇಂಟೈನ್ ಮಾಡೋದಂದ್ರೆ ಇದೇ ನಿಜವಾದ ಜಿಮ್ಮು, ಕೆಲಸ ಮಾಡೋದು.